ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನಾವು ಮೊನ್ನೆ ಅರಿಶಿಣವನ್ನು ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಇವಾಗ ಅದೇ ಅರಿಶಿಣವನ್ನು ಬಳಸಿ ಹೇಗೆ ನಾವು ಕುಂಕುಮವನ್ನು ಮಾಡಬೇಕೆಂದು ನಿಮ್ಗೆ ತಿಳಿಸ್ತಾ ಇದ್ದೀವಿ. ನಮಗೆ ಬೇಕಾಗಿರುವಂತಹ ಸಾಮಗ್ರಿ ಬಂದುಬಿಟ್ಟು ಅರಿಶಿಣದ ಪುಡಿ, ಬೇಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣು. ಒಂದು ನಿಂಬೆಹಣ್ಣು ಸಾಕು. ಒಂದು ಸ್ಟೀಲಿನ ಬೌಲ್ ತಗೊಂಡು ಅದಕ್ಕೆ 3 ಚಮಚ ಅರಿಶಿಣವನ್ನು ಹಾಕ್ಕೊಳ್ಳಿ. ನಂತರ ನಾವು ಅದಕ್ಕೆ ಬೇಕಿಂಗ್ ಸೋಡಾವನ್ನು 1 ಸ್ಪೂನ್ ಹಾಕಬೇಕು. ಸ್ಪೂನ್ ಚಿಕ್ಕದ್ರಿರೋದ್ರಿಂದ ನಾವು ಇಲ್ಲಿ 2 ಸ್ಪೂನ್ ಬಳಸ್ತಾ ಇದ್ದೀವಿ. ನಂತರ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ನಿಮಗೆ ಕುಂಕುಮ ಇನ್ನೂ ಮೆರೂನ್ ಕಲರ್ ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ನಿಂಬೆಹಣ್ಣನ್ನು ಬಳಸಿದರೆ ಅದು ಕಲರ್ ಜಾಸ್ತಿ ಬರುತ್ತೆ. ನಾವು ಇಲ್ಲಿ ಒಂದನ್ನು ಬಳಸಿದ್ದೀವಿ. ಇದರಿಂದ ನಮ್ಗೆ ಏನು ಯೂಸ್ಫುಲ್ ಅಂದರೆ, ಹೊರಗಡೆಯಿಂದ ತಂದಿರೋ ಕುಂಕುಮ ತುಂಬ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ಇನ್ಫೆಕ್ಷನ್ ಆಗಲ್ಲ. ಕೆಲವೊಬ್ಬೊಬ್ಬರಿಗೆ ಹಣೆಯಲ್ಲಿ ಇಟ್ಟಿದ್ದ ತಕ್ಷಣ ಗುಳ್ಳೆ ಆಗೋದು, ಇನ್ಫೆಕ್ಷನ್ ಆಗೋದು ಆಗುತ್ತೆ. ಇದೇ ಮನೆಯಲ್ಲೇ ಮಾಡಿಕೊಂಡು ನಾವು 2 ತಿಂಗಳು ಅಥವಾ 3 ತಿಂಗಳು ಗಟ್ಟಲೆ ಮಾಡ್ಕೊಂಡು ಇಟ್ಕೊಬೋದು. ಯಾವುದೇ ಇನ್ಫೆಕ್ಷನ್ ಆಗಲ್ಲ ಇದರಿಂದ. ಈಗ ಇದನ್ನು ಚೆನ್ನಾಗಿ ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮನೆಯಲ್ಲೇ ನೀವು ಬೇಗ ಮಾಡ್ಕೊಳ್ಬಹುದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಕುಂಕುಮ ಬರುತ್ತೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪನೇ. 5 ನಿಮಿಷದಲ್ಲೇ ಇದನ್ನು ನಾವು ಮಾಡಬಹುದು. ನೋಡಿ, ಯಾವ ಥರ ಕಲರ್ ಬಂದಿದೆ ಎಂದು ನಾವು ತೋರಿಸ್ತಾ ಇದ್ದೀವಿ. ಇದನ್ನು ನೀವು ಒಂದು ಜರಡಿಗೆ ಹಾಕ್ಬಿಟ್ಟು ಸಾಣಿಸ್ಕೊಳ್ಳಿ. ಇದಕ್ಕೆ ನಿಂಬೆಹಣ್ಣು ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಹಸಿ ಇರುತ್ತೆ. ಇದನ್ನು ನೀವು ಒಣಗಿಸಬೇಕು. ಬಿಸಿಲಲ್ಲೇ ಒಣಗಿಸ್ಬೇಕು ಅಂತಿಲ್ಲ, ನೆರಳಲ್ಲಿ ಕೂಡ ಒಣಗಿಸ್ಬೋದು. ಒಂದು 24 ಗಂಟೆ ಒಣಗಿಸಿದರೆ ಸಾಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ.
ನೀವು ಇದೇ ಥರ ತುಂಬ ಅರಿಶಿಣವನ್ನು ಹಾಕ್ಕೊಂಡು 2 ತಿಂಗಳು 3 ತಿಂಗಳಿಗೆ ಬೇಕಾಗಿರೋ ಅಷ್ಟು ಕುಂಕುಮ ಮಾಡ್ಕೊಳ್ಬೋದು ಮನೆಯಲ್ಲೇ. ಇದು ಯಾವುದೇ ತೊಂದರೆ ಆಗಲ್ಲ, ಇನ್ಫೆಕ್ಷನ್ ಆಗಲ್ಲ ನಾವು ಬಳಸೋದ್ರಿಂದ. ನೋಡಿ, ಬೇಕಾದ್ರೆ ಅರಿಶಿಣ ಮತ್ತು ಕುಂಕುಮ ನಿಮಗೆ ಗೊತ್ತಾಗ್ತಿದೆ ಕಲ್ಲರು ಅನಿಸುತ್ತೆ. ನೋಡಿ, ಅರಿಶಿಣ ಮತ್ತು ಕುಂಕುಮದ ಕಲ್ಲರು ಚೆನ್ನಾಗಿ ಬಂದಿದೆ. ನೀವು ಇದೇ ಥರ ಮನೇಲಿ ಮಾಡ್ಕೊಳ್ಳಿ. ನಮಗೆ ಕೆಲವೊಂದೊಂದು ನಿಂಬೆಹಣ್ಣಿನ ಬೀಜಗಳು ಸಿಗುತ್ತೆ. ಸೊ ನಾವು ಇದನ್ನು ಜರಡಿಗೆ ಹಾಕಿ ಸಾಣಿಸ್ಕೊಳ್ಳೋದ್ರಿಂದ ಅದು ಗಂಟು ಗಂಟು ಇರೋದಿಲ್ಲ, ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಇದು ಒಣಗಿದ ನಂತರವಾಗಿ ನೀವು ಜರಡಿಗೆ ಹಾಕಿ ಸಾಣಿಸ್ಕೊಳ್ಳಿ. ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀವಿ. ಇದು ಒರಿಜಿನಲ್ ಆಗಿ ನಾವು ಹೊರಗಿಂದ ತಂದಿರೋದು ಒರಿಜಿನಲ್ ಎಂದು ಹೇಗೆ ನಾವು ಟೆಸ್ಟ್ ಮಾಡೋದು ಅಂತಂದರೆ, ಅದನ್ನು ನಾವು ಕೈಯಲ್ಲಿ ಬಳಸಿದ ತಕ್ಷಣ ನಮಗೆ ಫಸ್ಟು ಅರಿಶಿಣ ಕಾಣಬೇಕು. ಅರಿಶಿಣ ಕಂಡರೆ ಅದು ನಮಗೆ ಒರಿಜಿನಲ್ ಕುಂಕುಮ ಎಂದು ಗೊತ್ತಾಗುತ್ತೆ. ಇಲ್ಲ ಅಂತ ಅಂದರೆ ಕೈಗೆ ಕೆಂಪು ಕಲರ್ ಬಂತು ಅಂದರೆ ಅದು ನಮಗೆ ನಕಲಿ, ಅದಕ್ಕೆ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ನೋಡ್ಬೋದು ನೀವು ಅರಿಶಿಣ, ಅದನ್ನು ಅರಿಶಿಣ ಕೈಗೆಲ್ಲ ಅರಿಶಿಣ ಹತ್ತಿರೋದ್ರಿಂದ ಅದು ನಮಗೆ ಒಳ್ಳೆಯ ಅರಿಶಿಣದ ಕುಂಕುಮ. Thank you for watching.